ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳೇನು ಅಂತ ನೋಡ್ಕೊಂಡು ಬರೋಣ. ಎರಡು ಗ್ಲಾಸ್ ರವೆ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕ್ಯಾರೆಟ್, ಎರಡು ಕ್ಯಾರೆಟು, ಸ್ವಲ್ಪ ಬೀನಿಸು, ಒಂದು ಆಲೂಗೆಡ್ಡೆ, ಒಂದು ಬದನೆಕಾಯಿ, ಕಡಲೆಬೇಳೆ, ಸಾಸಿವೆ, ಒಂದು ಲೆಮೆನು, ಎರಡು ಟೊಮೊಟೊ, ಈರುಳ್ಳಿ, ಮೆಣಸಿಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು. ಇದು ಎರಡು ಗ್ಲಾಸ್ ರವೆ. ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ. ಪಟ ಪಟ ಅಂತ ಸಿಡಿತಾ ಇದೆ. ಹಾಕ್ತಾಯಿದ್ದೀನಿ ಈರುಳ್ಳಿ, ಕರಿಬೇವು, ಮೆಣಸಿಕಾಯಿ ಎಲ್ಲ. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಸಾಫ್ಟಾಗಿ ಬೇಯಬೇಕು, ಆಮೇಲೆ ನೀರು ಹಾಕೋಣ. ಹಾಕ್ತಾ ಇದ್ದೀನಿ. ಇದರಲ್ಲಿ ಎರಡು ಗ್ಲಾಸ್ ರವೆ ತಗೊಂಡಿದ್ದೆ, ಇದರಲ್ಲಿ ನಾಲ್ಕು ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಇವಾಗ ರುಚಿ ಹಾಕ್ತಾ ಇದ್ದೀನಿ ಹಾಕ್ತಾ ಇದ್ದೀನಿ ಇವಾಗ ಒಂದು ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಗಂಟಾಗುತ್ತೆ ಇಲ್ಲ. ನೋಡಿ ಇವಾಗ ಹಿಂಗಿದೆ. ಫೈವ್ ಮಿನಿಟ್ಸ್ ಸಿಮ್ಮಲ್ಲಿ ಇಟ್ಬಿಟ್ಟು ದಮ್ಗೆ ಇಟ್ಬಿಡೋಣ. ಸ್ಟಾರ್ಟಿಂಗ್ ಆಗಬೇಕಾದಾಗ ಹೈಯಲ್ಲೇ ಇರಬೇಕು. ಬಿಸಿ ಉಪ್ಪಿಟ್ಟು ರೆಡಿಯಾಗಿದೆ. ಈ ಚಳಿಗೆ ಉಪ್ಪಿಟ್ಟು ಟೀ ಜೊತೆ ತುಂಬ ಚೆನ್ನಾಗಿರುತ್ತೆ. ಈ ವೆದರ್ಗೆ ಮಕ್ಳಿಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟಪಟ್ಟು ಪಾತ್ರೆಲಿರೋದೆಲ್ಲ ಖಾಲಿ ಮಾಡ್ತಾರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.